ಧ್ರುವಗೆ ನೋಟಿಸ್, ನನ್ನನ್ನ ಕನ್ನಡ ವಿರೋಧಿ ಅಂತ ಬಿಂಬಿಸಲು ಯತ್ನ, ರಾಘವೇಂದ್ರ ಹೇಳಿಕೆ. ನಟ ಧ್ರುವ ಸರ್ಜಾ ವಿರುದ್ಧ ಮುಂಬೈನಲ್ಲಿ ದೂರು ನೀಡಿದ್ದ ನಿರ್ದೇಶಕ ನಿರ್ಮಾಪಕ ರಾಘವೇಂದ್ರ ಹೆಗಡೆ, ಧ್ರುವ ಸರ್ಜಾ ಅವರಿಗೆ ನೋಟಿಸನ್ನ ಕಳುಹಿಸಿದ ಮೇಲೆ ನನ್ನನ್ನ ಕನ್ನಡ ವಿರೋಧಿ ಅಂತ ಪ್ರತಿಬಿಂಬಿಸುವ ಪ್ರಯತ್ನವಾಗಿದೆ, ನಾನು ಕನ್ನಡ ವಿರೋಧಿ ಅಲ್ಲ ಅಂತ ಹೇಳಿದ್ದಾರೆ. ವಿಡಿಯೋವೊಂದರ ಮುಖಾಂತರ ಪ್ರತಿಕ್ರಿಯೆ ನೀಡಿರುವ ಅವರು, ಮುಂಬೈನಲ್ಲಿರುವಂತಹ ನಾನು ನಿರ್ದೇಶಕ ನಿರ್ಮಾಪಕನಾಗಬೇಕು ಅಂತ ಕನಸನ್ನ ಕಂಡಿದ್ದು ನನ್ನ ತಾಯ್ನಾಡು ಕರ್ನಾಟಕ. ಹೀಗೆ ಜಗ್ಗುದಾದ ಚಿತ್ರವನ್ನ ನಿರ್ದೇಶಿಸಿದೆ, ಎರಡನೇ ಸಿನಿಮಾ ಮಾಡಬೇಕು ಅಂತ ಧ್ರುವ ಸರ್ಜಾ ಅವರಿಗೆ ಹಣವನ್ನ ನೀಡಿದೆ. ಕೆಡಿ ಸಿನಿಮಾ ಮುಗಿಸಿದ ಬಳಿಕ ಸಿನಿಮಾ ಮಾಡೋಣ ಅಂತ ಅವರು ಹೇಳಿದ್ರು. ಹೀಗೆ ಕಾಯ್ತಾ ಎಂಟು ವರ್ಷ ವ್ಯರ್ಥವಾಗಿದೆ ಅಂತ ಹೇಳಿದ್ದಾರೆ. ತಮಿಳಿನಲ್ಲಿ ಅಮರನ್ ಸಿನಿಮಾ ಬಿಡುಗಡೆಯಾದಾಗ I am a soldier ಶೇಕಡ ಅರವತ್ತರಿಂದ ಎಪ್ಪತ್ತು ಭಾಗ ಆ ಸಿನಿಮಾದಲ್ಲಿದೆ ಅಂತ ಧ್ರುವ ಅವರು ಹೇಳಿದ್ರು. ನಂತರ ಅವರೇ ಒಬ್ಬ ಬರಹಗಾರನನ್ನ ನೀಡಿದ್ರು. ಅವರು ಬರೆದ ಕನ್ನಡದ ಕತೆ ಒಪ್ಪಿಗೆ ಆಯಿತು. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ನಾನು ಧ್ರುವ ಸರ್ಜಾ ಅವರನ್ನ ಬೆಂಗಳೂರಿನಲ್ಲಿ ಭೇಟಿಯಾದೆ. ಆ ಸಂದರ್ಭದಲ್ಲಿ ಅರ್ಜುನ್ ಸರ್ಜಾ ಅವರು ಕೂಡ ಇದ್ರು. ಯಾವ ಮಟ್ಟದಲ್ಲಿ ಸಿನಿಮಾ ಮಾಡ್ತೀರಿ ಅಂತ ಪ್ರಶ್ನಿಸಿದ್ರು. ಕನ್ನಡ ಸಿನಿಮಾವನ್ನೇ ಮಾಡ್ತೇನೆ, ಪ್ಯಾನ್ ಇಂಡಿಯಾ ಮಾಡಿದ್ರೆ ಖರ್ಚು ಹೆಚ್ಚು ಅಂತ ಹೇಳಿದ್ದೆ. ಮಾರ್ಟಿನ್ ದೊಡ್ಡ ಲೆವೆಲ್ ಅಲ್ಲಿ ಮಾಡಿದ್ದೇವೆ, ಕೆಡಿಯು ಕೂಡ ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. ಮುಂಬೈ ನಿರ್ಮಾಪಕರೊಬ್ಬರು ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ, ಅನಂತರ ನೀವು ಮಾಡಿ ಅಂತ ಧ್ರುವ ಹೇಳಿದ್ರು. ಅವರು ಹೇಳಿದಂತೆ ಕೇಳಿದ್ರೆ ಇನ್ನೂ ನಾಲ್ಕೈದು ವರ್ಷ ಸಿನಿಮಾ ಆಗುವುದಿಲ್ಲ ಅಂತ ಲೆಕ್ಕಾಚಾರ ಹಾಕಿದೆ. ಹೀಗಾಗಿ ಅಗ್ರಿಮೆಂಟ್ ಪ್ರಕಾರವೇ ನನ್ನ ಹಣವನ್ನ ವಾಪಸ್ ಕೊಡಲು ನೋಟಿಸನ್ನ ಕಳುಹಿಸಿದ್ದೇನೆ ಅಂತ ಅವರು ತಿಳಿಸಿದ್ದಾರೆ. ನಾನು ಬೇರೆ ಭಾಷೆ ಸಿನಿಮಾ ಮಾಡುವುದಿದ್ರೆ ಕನ್ನಡದ ನಾಯಕನನ್ನ ಯಾಕೆ ಆರಿಸ್ತಾ ಇದ್ದೆ? ಸಮಯ ವ್ಯರ್ಥವಾಗ್ತಾ ಇರೋದ್ರಿಂದ ನನಗೆ ಮಾನಸಿಕ ಕಿರುಕುಳ ಆಗ್ತಾ ಇದೆ. ಇದಕ್ಕೆ ಧ್ರುವ ಸರ್ಜಾ ಅವರು ಕಾರಣ. ನಾನೊಬ್ಬ ಸಾಮಾನ್ಯನಾಗಿದ್ರೆ ಬಡ್ಡಿ ಲೆಕ್ಕವನ್ನ ನೋಡಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗಿತ್ತು. ನಾನೊಬ್ಬ ಉದ್ಯಮಿಯಾದ ಕಾರಣ ತಡೆದುಕೊಂಡಿದ್ದೇನೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.